ಹಮ್ಮಿಕೊಂಡಿದ್ದಾರೆ ಬ್ಯಾಂಕ್ಗಳ ಕಡೆಯಿಂದ. ದಯವಿಟ್ಟು ಎಲ್ಲ ಹೆಣ್ಣು ಮಕ್ಕಳು ಇಲ್ಲಿ ಬಂದಿದ್ದೀರಿ ನೀವು. ಸ್ವಸಹಾಯ ಸಂಘಗಳು ಮತ್ತು ಅದರ ರೂಪರೇಷೆ, ಸಂಘವನ್ನ ರಚನೆ ಮಾಡ್ತಕ್ಕಂಥ ರೀತಿ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮ ಮುಳಬಾಗಲಲ್ಲಿ ಎಸ್ ಕೆ ಎಸ್ ಸಂಘಗಳು ಹಾಗೂ ಧರ್ಮಸ್ಥಳ ಸಂಘಗಳು ಮೆಟ್ಟಿ ಮೆರೀತಿದ್ದಾವೆ ಈ ಮುಳಬಾಗಿಲಲ್ಲಿ. ಯಾಕೆ ಅವ್ರಿಗೆ ಮಾತ್ರ ಸಾಲವನ್ನ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಕೊರಳಲ್ಲಿರ್ತಕ್ಕಂಥದ್ದು, ಕಿವಿಯಲ್ಲಿರ್ತಕ್ಕಂಥದ್ದು, ಮೂಗಲ್ಲಿರ್ತಕ್ಕಂಥದ್ದು ಅವ್ರ ಬಲಿ ಕೊಡೋದಕ್ಕೆ ಮಾತ್ರ ನಮ್ಮ ಹೆಣ್ಮಕ್ಳು ರೆಡಿ ಇದೆ ನೀವು. ಯಾಕೆ ನಮ್ಮ ಸಂಘಗಳು ಬ್ಯಾಂಕ್ ಅಂತ ಕೊಡ್ತಕ್ಕಂಥ ಹಣ ಅದು ಹಣ ಅಲ್ವೇ? ಹಣನ ಅಲ್ವಾ ಬ್ಯಾಂಕ್ ಇಂದ ಕೊಡ್ತಕ್ಕಂಥದ್ದು? ಅದೇನು ಅವರ ಹಣವನ್ನ ಅಷ್ಟೊಂದು ಬೇಗ ಕಟ್ತೀರಲ್ವಾ? ಬ್ಯಾಂಕ್ ಹಣ ಅಂದ್ರೆ ಯಾಕೆ ತಿರಸ್ಕಾರ ಮನೋಭಾವ? ಯಾಕೆ ತಿರಸ್ಕಾರ ಮನೋಭಾವ ಯಾಕೆ ಬರ್ತಿದೆ ನಿಮ್ಗೆ? ಅದೇನು ಧರ್ಮಸ್ಥಳ ಸಂಘ ಅಂದ ತಕ್ಷಣ ಎಂಬತ್ ಪೈಸೆ ಸರ್, ವಾರಕ್ಕೆ ಒಂದ್ಸರಿ ಅಂದ ತಕ್ಷಣ ಮನೆಯಲ್ಲಿ ಯಜಮಾನರಿಗೆ ಕಿರುಕುಳ ಕೊಟ್ಟಾದ್ರೂ ಆ ಹಣವನ್ನ ವಾರಕ್ಕೊಂದ್ಸರಿ ಪೇಮೆಂಟ್ ಮಾಡ್ತಾ ಇದೀರಿ ನೀವು. ನನಗ್ ಗೊತ್ತಿದೆ ಈ ಮುಳಬಾಗಲ ಟೌನ್ ಅಲ್ಲಿ ಎಷ್ಟು ಧರ್ಮಸ್ಥಳ ಸಂಘಗಳಿದ್ದಾವೆ ಅಂತ. ಯಾಕೆಂತಂದ್ರೆ ಎಂ ಐ ಎಸ್ ನಂಬರ್ ಕೊಡ್ಬೇಕಾದ್ರೆ ನನ್ನ ನಗರಸಭೆಗೆ ಬರಬೇಕು, ನಾನೇ ಸಿಗ್ನೇಚರ್ ಮಾಡಿ ಆ ಎಂ ಐ ಎಸ್ ನಂಬರ್ ಕೊಟ್ರೆ ಮಾತ್ರ ನಿಮ್ಗೆ ಲೋನ್ ಇಶ್ಯೂ ಆಗ್ತಾ ಇದೆ ಇವತ್ತು. ನಾನು ಅನ್ಕೊಂಡೆ ಮನಸ್ಸಲ್ಲಿ, ನಾನು ಎರಡು ವರ್ಷ ಎಂ ಐ ಎಸ್ ನಂಬರ್ ಕೊಡ್ಲಿಲ್ಲ. ಉದ್ದೇಶ ಇದೇನೆ, ಬ್ಯಾಂಕಲ್ಲಿ ಮಾತ್ರ ಲೋನ್ ತಗೊಳಕ್ ಹೋಗ್ತೀರಿ. ಕೆಲವರು ಹೇಳ್ತಾರೆ, ಸರ್ ಬ್ಯಾಂಕ್ ಅಲ್ಲಿ ತುಂಬಾ ಲೇಟ್ ಮಾಡ್ಬಿಡ್ತಾರೆ ಸರ್, ನಮ್ಮ ಧರ್ಮಸ್ಥಳ ಸಂಘದಲ್ಲಿ ನಾಳೆ ಒಂದು ಸಂಘ ಮಾಡ್ಕೊಂಡ್ಬಿಟ್ರೆ ಹತ್ತು ಜನ ಸೇರ್ಬಿಟ್ಟು ನಾಳುದ್ದ ಹತ್ತು ಲಕ್ಷ ರೂಪಾಯಿ ಸಾಲ ಕೊಡ್ತಾರೆ, ಹತ್ತು ಲಕ್ಷ ರೂಪಾಯಿ ಸಾಲ ಇಶ್ಯೂ ಮಾಡ್ತಾರೆ ಸರ್ ಅಂತ. ಆದರೆ ಸರ್ಕಾರದ ಸಂಸ್ಥೆ ಅಂದ್ರೆ ಅದು ಪ್ರೊಸೀಜರ್ ಇರುತ್ತೆ, ಒಂದ್ ನಾಲ್ಕೈದು ದಿವಸ ಲೇಟ್ ಆಗ್ತದೆ, ಇಲ್ಲ ಒಂದು ವಾರನೇ ಲೇಟ್ ಆಗ್ತದೆ ಅನ್ಕೊಳ್ಳಿ. ಇಲ್ಲಿ ಎಂಬತ್ತು ಪೈಸೆ ಬಡ್ಡಿ ಕಟ್ಬಿಟ್ಟು ದುಡ್ಡು ಎತ್ಕೊಂಡ್ಬಂದ್ಬಿಟ್ಟು ತಗೊಂಬಂದು ಅವರ ಹಣವನ್ನ ಸರಿಯಾದ ರೀತಿಯಲ್ಲಿ ಪಾವತಿ ಮಾಡೋದಕ್ಕೆ ಮಾತ್ರ ಧೈರ್ಯ, ಭಯ ಇದೆ ನಿಮ್ಗೆ, ಇಲ್ಲ ಅಂದ್ರೆ ಅವ್ರು ಬರ್ತಾರೆ ಮನೆ ಹತ್ರ ಅಂತ. ಅದೇ ವ್ಯವಸ್ಥಾಪಕರು ಬರಲ್ವಲ್ಲ, ಯಾವತ್ತಾದ್ರೂ ವ್ಯವಸ್ಥಾಪಕರು ಮನೆ ಬಾಗಿಲಿಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಬರ್ತಾರೆ, ಇಲ್ಲ ಕೋರ್ಟ್ ಕೇಸ್ ಹಾಕ್ಬಿಟ್ಟು ಬರ್ತಾರೆ, ಇಲ್ಲ ಅಂದ್ರೆ ಶ್ರೀನಿವಾಸ್ ಸರ್ನ ಕರೀರಿ ಅಂತ ಹೇಳ್ಬಿಟ್ಟು ಬರ್ತಾರೆ, ಶ್ರೀನಿವಾಸ್ ಸರ್ ಇಂಟಿಮೇಷನ್ ಮಾಡಿ ಅಂತ ಹೇಳ್ತಾರೆ. ನಿಜ ಅಲ್ವಾ? ದಯವಿಟ್ಟು ಆ ತಾರತಮ್ಯವನ್ನ ನಮ್ಮ ಹೆಣ್ಮಕ್ಳು ಬಿಡ್ಬೇಕು. ಸಾಲ ಒಂದು ಗಾದೆ ಇದೆ, ಸಾಲ ಮಾಡಿ ಉಣ್ಣುವಾಗ ಹಾಲು ಅನ್ನ ಉಂಡಂಗೆ, ಸಾಲಿಗನು ಬಂದು ಕೇಳುವಾಗ ಕಿಬ್ಬಟ್ಟಿಯ ಕೀಲು ಮುರಿದಂಗೆ ಅಂತ. ಗೊತ್ತಾಯ್ತಾ? ಸಾಲ ಮಾಡಿ ಒಂದು ಎರಡು ತಿಂಗಳ ಕಾಲ ಆ ಹಣ ಖರ್ಚಾಗೋ ತನಕ ತುಂಬಾ ಚೆನ್ನಾಗಿರುತ್ತೆ. ಅದು ಕೈಯಿಂದ ನಮ್ಮ ಕೈಯಿಂದ ಹೋದ್ಮೇಲೆ ಅದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಈಗಾಗ್ಲೇ ಎಸ್ ಕೆ ಎಸ್ ಸಂಘಗಳ ಕಡೆಯಿಂದ ಕೂಡ ದುಡ್ಡು ತಗೊಂಡಿದ್ದೀರಿ, ಧರ್ಮಸ್ಥಳ ಸಂಘಗಳಲ್ಲೂ ಕೂಡ ದುಡ್ಡು ತಗೊಂಡಿದ್ದೀರಿ, ಈಗ ನಮ್ಮಲ್ಲಿ ಬ್ಯಾಂಕ್ಗಳಲ್ಲೂ ಕೂಡ ದುಡ್ಡನ್ನ ತಗೊಂಡಿದ್ದೀರಿ.
ಎಲ್ಲಾದ್ರೂ ಒಂದು ಕಡೆ ದುಡ್ಡನ್ನ ತಗೊಳ್ಳಿ, ಅದನ್ನ ಅಭಿವೃದ್ಧಿ ಮಾಡಿ. ಈಗ ನಮ್ ಸಾರ್ ಹೇಳ್ತಿದ್ರು ಒಬ್ರು, ಸರ್ ಫ್ರಾಡ್ ಆಗ್ತಾ ಇದೆ ಅಂತ. ಖಂಡಿತ ನಾನು ನಾನೇ ತುಂಬಾ ಎಚ್ಚರಿಕೆ ಇದ್ರೆ ನನಗೆ ಫ್ರಾಡ್ ಮಾಡಿದೆ ಈ ಮುಳಬಾಗಲು. ನನ್ನಷ್ಟು ಸ್ಟ್ರಿಕ್ಟ್ ಅಲ್ಲಿ ಯಾರು ಮೇಂಟೈನ್ ಮಾಡ್ಲಿಲ್ವೇನೋ ಅಂತ ನಾನು ಅನ್ಕೊಂಡೆ. ನನ್ನ ಭುಜ ನಾನೇ ತಟ್ಕೊಂಡಿದ್ದೆ, ನನಗೆ ಫ್ರಾಡ್ ಮಾಡಿದೆ ಈ ಮುಳಬಾಗಲು. ನಾಲ್ಕು ಬದನೆಕಾಯಿ, ಎರಡು ಬೆಂಡೆಕಾಯಿ, ಒಂದು ಮುಲ್ಲಂಗಿ, ಒಂದು ಕೆಜಿ ಬೀನ್ಸ್ ಇಟ್ಕೊಳ್ಳೋದು. ಸರ್ ನನ್ನ ಅಂಗಡಿ ಇದೆ, ನನಗೆ ಲೋನ್ ಅಪ್ಲೈ ಮಾಡ್ಕೊಳ್ಳಿ. ಮಾರನೇ ದಿವಸ ಆ ಮುಲ್ಲಂಗಿ ಇರೋದಿಲ್ಲ, ಬೀನ್ಸ್ ಇರೋದಿಲ್ಲ, ಬದನೆಕಾಯಿನೂ ಇರೋದಿಲ್ಲ, ಏನ್ ಇರೋದಿಲ್ಲ. ನಾನು ಅಪ್ಲೈ ಮಾಡ್ಬಿಟ್ಟು ಆನ್ಲೈನ್ ಅಲ್ಲಿ ಇವ್ರದ್ದು ಅಪ್ಲೈ ಮಾಡಿ ಅಂತ ಕಳಿಸ್ಬಿಡೋದು, ಲೋನು ಇಶ್ಯೂ ಮಾಡ್ಕೊಂಡ್ಬಿಡೋದು, ಪರಾರಿ ಆಗ್ಬಿಡೋದು. ಈಗ ವಿಶ್ವಕರ್ಮನೂ ಇದೆ. ಇನ್ನು ನಮ್ಮ ಮುಳಬಾಗಿಲಲ್ಲಿ ನಾಲ್ಕು ಸಾವಿರ ಜನ ಕಲ ಕರಕುಶಲ ಕೆಲಸ ಮಾಡ್ತಕ್ಕಂಥವ್ರು ಇದಾರೆಯೇ ಸರ್? ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಮ್ಮಲ್ಲಿ ಈಗ ನಾಲ್ಕು ಸಾವಿರ ಅಡ್ಮಿಟ್ ಆಗಿದೆ ನಮ್ಮಲ್ಲಿ.
ಟೈಲರಿಂಗ್ ಟೈಲರಿಂಗ್ ಜಾಸ್ತಿ.
ಹಾ, ಟೈಲರಿಂಗು, ಮತ್ತೆ ಹೂಮ ಹೂವಿನ ಮಾಲೆ ಕಟ್ಟತಕ್ಕಂಥವ್ರು, ಮತ್ತೆ ಕಲ್ಲು ಕೆಲಸ ಮಾಡ್ತಕ್ಕಂಥವ್ರು, ಕಲ್ಲು ಮಾಡ್ತಕ್ಕಂಥವ್ರು, ಬಂಗಾರದ ಕೆಲಸ ಮಾಡ್ತೀವಿ ಅಂತ ಅಂತಕ್ಕಂಥವ್ರು. ನಾನು ಹುಡ್ಕೊಂಡು ಅಲ್ಲಿ ಬರ್ತಾರೆ. ఏమ్మా ఎంతమ్మా నీకు వయసు? సార్ నాకేం ఏం సార్ యాభై ఐదేళ్ళు టైలర్ పని చేస్తావేమ్మా, నేను చేసలేదు, నా పేరుట్లో ఏపించిందని సార్. ಯಾಕೆ ಅದು ತರ ಬ- ಆ ತರ ಮೋಸ ಮಾಡ್ಕೊಂಡು ಯಾಕೆ ಜೀವನ ಬೇಕು? ಹ? ಏನಿದೆಯೋ ನಿಮ್ಮ ವೃತ್ತಿ ಇದೆಯಾ, ಕರೆಕ್ಟ್ ಆಗಿ ಮಾಡಿ ಕೊಡಿ. ಇವತ್ತು ನೀವು ಮೋಸ ಮಾಡ್ತಿದ್ದೀರಿ, ನಾಳೆ ನಮ್ಮ ಮಕ್ಕಳೇ ನಮಗೆ ಮೋಸ ಮಾಡ್ತಾರೆ. ಯಾವತ್ತು ಬ್ಯಾಂಕ್ ಅನ್ನ ವಂಚಿಸಬೇಡಿ, ದಯವಿಟ್ಟು ಹೇಳ್ತಿದ್ದೀನಿ. ಯಾಕೆಂತಂದ್ರೆ ಅವ್ರ ಮುಂದ್ಗಡೆ ಹೇಳ್ಬಾರ್ದು ನಾವು. ಬ್ಯಾಂಕ್ ಅನ್ನ ವಂಚಿಸಬೇಡಿ, ಕರೆಕ್ಟ್ ಆಗಿ ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿ. ನಿಮ್ಮ ಮಗು ಎಜುಕೇಶನ್ ದುಡ್ಡು ಕೊಡ್ತಾರ್ರಿ ಅವರು, ನಿಮ್ಮ ಮಕ್ಕಳ ಎಜುಕೇಶನ್ ದುಡ್ಡು ತಕ್ಕಂತ ಕೊಡ್ತಕ್ಕಂಥವ್ರು ಅವರು. ಧರ್ಮಸ್ಥಳ ಸಂಘ ನಿಮ್ಮ ಮಗು ಎಜುಕೇಶನ್ಗೆ ಒಂದು ಸರಿ ಕೊಟ್ಬಿಟ್ಟು ಎಂಬತ್ತು ಪೈಸೆ ಬಡ್ಡಿ ವಸೂಲಿ ಮಾಡಿ ಅವ್ರು ಚೆನ್ನಾಗ್ ಆಗ್ತಾರೆ. ಬ್ಯಾಂಕ್ ಅವರು ನಿಮ್ಮ ಮಗುಗೆ ಎಜುಕೇಶನ್ ಲೋನು ಐದು ವರ್ಷ ಬಿ ಮಾಡ್ತಿದ್ದಾರೆ ಅಂತಂದ್ರೆ ಐದು ವರ್ಷಕ್ಕೂ ನಿಮ್ಮ ಪೇಮೆಂಟ್ ಮಾಡುತ್ತೆ ಅದು. ಅಂತ ಬ್ಯಾಂಕ್ಗಳಿಗೆ ಯಾಕೆ ಮೋಸ ಮಾಡ್ತೀರಿ ನಮ್ಮ ಹೆಣ್ಮಕ್ಳು? ದಯವಿಟ್ಟು ಇಂಥ ಮನೋಭಾವವನ್ನ ಬಿಡ್ಬೇಕಾಗ್ತದೆ. ನೀವು ಧರ್ಮಸ್ಥಳ ಸಂಘಕ್ಕೆ ಎಷ್ಟು ಇಂಟ್ರೆಸ್ಟ್ ಅಲ್ಲಿ, ನಮ್ಮ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಏನ್ ಸರ್ ನಮ್ಮ ಧರ್ಮಸ್ಥಳದ ಇಟ್ಕೊಂಡಿದ್ದೀರ ಅಂತ ಇದ್ದಾರೆ ಏನೋ. ಯಾಕಂತಂದ್ರೆ ಅವ್ರ ಬ್ಯಾಂಕ್ ಅಲ್ಲೇ ಇದೆ ಅಕೌಂಟ್. ಧರ್ಮಸ್ಥಳ ಸಾಲ ಕೊಡ್ತಕ್ಕಂತ ಅಕೌಂಟ್ ಗ್ರಾಮೀಣ ಬ್ಯಾಂಕ್ ಅಲ್ಲೇ ಇದೆ ಅಕೌಂಟ್. ದಯವಿಟ್ಟು ನೀವು ಧರ್ಮಸ್ಥಳ ಸಂಘದಲ್ಲಿ ನಾವು ದುಡ್ಡು ತಗೊಂಡಿದ್ದೀನಿ ಸರ್, ನಾನು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ದುಡ್ಡು ತಗೊಂಡಿದ್ದೀನಿ ಸರ್, ನನಗೆ ಎಂ ಐ ಎಸ್ ನಂಬರ್ ಕೊಡಿ ಅಂತಂದ್ರೆ ನಾನು ಕೊಡೋದೇ ಇಲ್ಲ. ಹೋಗಿ ರಾಷ್ಟ್ರೀಯ ಬ್ಯಾಂಕ್ಗಳಿದ್ದಾವೆ, ಸರಿಯಾದ ಸಮಯಕ್ಕೆ ದುಡ್ಡನ್ನ ತಕೊಳ್ಳಿ, ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿ, ಕೊಡ್ತಾರೆ ಅವರು. ಒಂದು ವಾರ ಲೇಟ್ ಆಗ್ಬೋದು ಅಷ್ಟೇ.
ಆತರ ನೀವು ಇನ್ನು ಮುಂದೆ ಇಷ್ಟೇ. ಈಗಾಗಲೇ ಮಹಿಳಾ ಸಂಘಗಳಿಗೆ ನಮ್ಮಲ್ಲಿ ಬ್ಯಾಂಕ್ ಆಫ್ ಬರೋಡ ಸ್ವಲ್ಪ ಹೆಚ್ಚು ಕಡಿಮೆ ನನಗನ್ಸಿದ ಮಟ್ಟಿಗೆ ಒಂದು ಕೋಟಿವರೆಗೂ ಸಾಲ ಇಶ್ಯೂ ಮಾಡಿದ್ದಾರೆ ಬ್ಯಾಂಕ್ ಆಫ್ ಬರೋಡ. ತುಂಬಾ ಸಂತೋಷದ ವಿಚಾರ. ಆದ್ರೆ ಅಷ್ಟೇ ಸಂತೋಷವಾಗಿ ನೀವು ಅವರ ಹಣವನ್ನ ವಾಪಸ್ಸನ್ನ ನೀಡಬೇಕಾಗ್ತದೆ. ಮತ್ತೆ ನಮ್ಮ ಎಸ್ ಬಿ ಐ ಬ್ಯಾಂಕು ಅಷ್ಟೇ, ಈಗಾಗಲೇ ಪ್ರಧಾನಮಂತ್ರಿ ಆತ್ಮನಿರ್ಭರ್ ನಿಧಿ ಯೋಜನೆ ಅಂತ ಏನ್ ಹೇಳ್ತೀವಿ, ಪಿ ಎಂ ಸ್ವಾನಿಧಿ ಅಂತ, ಇವತ್ತು ನಾವು ನಮ್ಮ ಜಿಲ್ಲೆಯಲ್ಲೇ ಮೊದಲನೇ ಸ್ಥಾನದಲ್ಲಿದ್ದೀವಿ. ಅದು ತುಂಬಾ ಖುಷಿ ತರುತ್ತೆ ನಮ್ಗೆ. ಮುಳಬಾಗಿಲು ಅಂದ ತಕ್ಷಣ ನಮಗೆ ಮೊದಲನೇ ಸ್ಥಾನವನ್ನ ನಾವು ಇವತ್ತು ಜಿಲ್ಲೆನಲ್ಲಿ ಆರು ತಾಲೂಕುಗಳಲ್ಲಿ ನಾವೇ ಮೊದಲಿಗರಾಗಿದ್ದೀವಿ. ದಯವಿಟ್ಟು ಅದು ಮುಂದೆ ಹಾಗೆ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ನನಗೂ ಮೋಸ ಮಾಡಿದ್ದಾರೆ ಸರ್, ಏನ್ ಸರ್ ನೀವೇನ್ ಡೂಪ್ಲಿಕೇಟ್ ಕಳ್ಸಿಲ್ವಾ ಅಂತ ಕೇಳಬೇಡಿ. ನಮ್ಮಲ್ಲೂ ಕೂಡ ಒಂದು ಇನ್ನೂರು ಇನ್ನೂರೈವತ್ತು ಜನ ಡೂಪ್ಲಿಕೇಟ್ ಆಗಿದೆ, ಮೋಸ ಮಾಡಿದ್ದಾರೆ, ಫ್ರಾಡ್ ಮಾಡಿದ್ದಾರೆ. ಮತ್ತೆ ವಿಶ್ವಕರ್ಮ ಹೇಳೋದಕ್ಕೆ ಆಗೋದಿಲ್ಲ ಬಿಡಿ. ಅದರಲ್ಲಿ ವಿಶ್ವಕರ್ಮದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಎರಡು ಸಾವಿರನೇ ಫ್ರಾಡ್ ಇದೆ ಅಪ್ಲಿಕೇಶನ್, ಎರಡು ಸಾವಿರದಲ್ಲಿ ಮೇಲ್ಪಟ್ಟೆ ಫ್ರಾಡ್ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಸಾಲ ತಗೊಳ್ಳೋದು ಹೆಣ್ಣು ಮಕ್ಕಳು ಬೇಡ, ಒಂದು ಕಡೆ ತಗೊಳ್ಳಿ, ಒಂದು ಕಡೆ ವ್ಯವಹಾರ ಮಾಡಿ, ಸಾಲ ತಗೊಳ್ಳೋದು ಆ
ಮಾಡಿ ನಮ್ಮನೆ ಪಕ್ಕದಲ್ಲೇ ಅವ್ರ ಯಜಮಾನ್ರು.
ಕೆಲಸ ಆಗೋದು ಬೇಡ. ಅದರಿಂದ ಇನ್ನು ಮುಂದೆ ನೀವು ಸಂಘಗಳಲ್ಲಿ ರೆಸೊಲ್ಯೂಷನ್ ಕಾಪಿ ದುಡ್ಡನ್ನು ಕಟ್ಟತಕ್ಕಂಥದ್ದು ಅಷ್ಟೇ. ಇನ್ನು ಕೆಲವರು ಇನ್ನೊಂದು ಸಮಸ್ಯೆ ಇಲ್ಲಿ ನಮ್ಮಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳಲ್ಲಿ ಏನಂತಂದ್ರೆ, ಸರ್ నేను నెలకి ముప్పై రూపాయలు కడతా ఉన్నాను, నాకు ఎప్పుడు సార్ లోన్ ఇచ్చేది? ಬರೀ ಒಂದು ಸಂಘ ಓಪನ್ ಆಗಿ ಒಂದು ಎರಡು ತಿಂಗಳಿಗೆ ಬರ್ತಕ್ಕಂಥದ್ದು. ಸರ್ ಲೋನ್ ಕೊಡ್ತೀವಿ ಸರ್ ಬ್ಯಾಂಕಲ್ಲೇ. ಅಲ್ಲ ರೀ, ಇವತ್ತೆಷ್ಟಿದೆ ಮೂವತ್ತು ರೂಪಾಯಿಗೆ ವ್ಯಾಲ್ಯೂ ಅಂತ ನಿಮ್ಗೆ ಗೊತ್ತಿಲ್ವಾ? ಮೂವತ್ತು ರೂಪಾಯಿಗೆ ಇವತ್ತು ಟೀನೇ ಸರಿಯಾದಂತ ಟೀನೇ ಕೊಡ್ತಾ ಇಲ್ಲ ಮೂವತ್ತು ರೂಪಾಯಿಗೆ. ನೀವು ಸೇವಿಂಗ್ಸ್ ಅನ್ನ ಇನ್ನು ಮುಂದೆ ದಯವಿಟ್ಟು ಎಲ್ಲ ಹೆಣ್ಮಕ್ಳು ನಿಮ್ಮ ನಿಮ್ಮಲ್ಲೇ ಹೇಳ್ಕೊಳ್ಳಿ, ನೂರು ರೂಪಾಯಿ ಮೇಲ್ಪಟ್ಟು ಸೇವಿಂಗ್ಸ್ ಅನ್ನ ಮಾಡಿ ಮಂತ್ಲಿ. ಅಷ್ಟು ನೀವು ಸೇವಿಂಗ್ಸ್ ಮಾಡಿದ್ರೆ ಸ್ವಲ್ಪ ಹಣ ಬ್ಯಾಂಕ್ ಅಲ್ಲಿ ಇರುತ್ತೆ. ನಿಮ್ಮಲ್ಲಿ ಒಂದು ಒಂದ್ ಲಕ್ಷ ರೂಪಾಯಿ ಬ್ಯಾಂಕ್ ಅಲ್ಲಿ ಠೇವಣಿ ಇದ್ರೆ ಮ್ಯಾನೇಜರ್ಸ್ ಧೈರ್ಯ ಬರುತ್ತೆ ನಿಮಗೆ ಸಾಲ ಕೊಡೋದಕ್ಕೆ. ಅಲ್ಲಿ ಹತ್ತು ರೂಪಾಯಿ ಇಟ್ಕೊಂಡಿರೋದಿಲ್ಲ ಸರ್, నాకు ಐದು ಲಕ್ಷ ಕಾವಲ್ಲ ಸರ್ ಅಪ್ಪು, ಹದಿನೈದು ಹದಿನೈದು ಸಾವಿರ ಇರೋದಿಲ್ಲ ಅಕೌಂಟ್ ಅಲ್ಲಿ ಸರ್, నాకు ಐದು ಲಕ್ಷ మీరు ఏమన్నా చెప్పండి ಸರ್ ಮ್ಯಾನೇಜರ್ಗೆ. ದಯವಿಟ್ಟು ಅಂತ ಮನೋಭಾವವನ್ನ ನಮ್ಮ ಹೆಣ್ಮಕ್ಳು ಯಾರು ಬೆಳೆಸ್ಕೋಬೇಡಿ. ನಿಮ್ಮ ಹಣವನ್ನ ಬ್ಯಾಂಕ್ ಅಲ್ಲಿ ಠೇವಣಿ ಇಡಿ, ಒಂದು ಲಕ್ಷ ಇಡಿ, ಶ್ರೀನಿವಾಸ ಸರ್ ರೆಕಮೆಂಡ್ ಬೇಡ, ನೀವೇ ಹೋಗಿ, ನೀವೇ ವ್ಯವಸ್ಥಾಪಕರನ್ನು ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಸರ್ ನನಗೆ ನೋಡಿ ನಮ್ಮ ಹಣ ಒಂದ್ ಲಕ್ಷ ಇಟ್ಟಿದ್ದೀವಿ, ನಾವು ಕೂಡಿಡ್ತೀವಿ, ತಿಂಗಳಿಗೆ ಸರಿಯಾದಂತ ರೀತಿಯಲ್ಲಿ ಪಾವತಿ ಮಾಡ್ತೀವಿ. ಮೊನ್ನೆ ಈ ಎಲ್ಲಿ ಒಂದು ನೂಗಲ್ಬಣ್ಣನಲ್ಲಿ ಒಂದು ಸಂಘ ಆಗಿದೆ, ಸಾಲ ತಗೊಂಡ ಎಮ್ಮ ಹೋಗಿ ವಿಪತ್ತಿನಲ್ಲಿ ಕೂತ್ಕೊಂಡಿದ್ದಾರೆ. ನಾಲ್ಕು ತಿಂಗಳು ಹಣವನ್ನ ಎಲ್ಲ ಸಂಘಗಳು ಕಟ್ಟಿದ್ದಾರೆ, ಹಣದ ಸಮೇತ ಪರಾರಿ.
ಎಷ್ಟು ದಿವಸ ಇಂಥ ಕೆಲಸ ಮಾಡಕ್ಕಾಗುತ್ತೆ? ಮತ್ತೆ ಇನ್ನೊಂದು ಸಂಘ, ಈಗಾಗಲೇ ಹೆಸರೇಳೋದು ಬೇಡ, ಆಯಮ್ಮ ಐದು ತಿಂಗಳು ದುಡ್ಡೇ ಕಟ್ಟಿಲ್ಲ, ಸಂಘದಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದು ಒಂದು ಸಂಘ ನನ್ನ ಗಮನಕ್ಕೆ ಬಂದಿದೆ. ಕರೆದಿದ್ದೀವಿ, ನಾನು ವಾರ್ನಿಂಗ್ ಮಾಡಿ ಕಳಿಸಿದ್ದೀವಿ. ಅಷ್ಟೇ ಇಷ್ಟು ತುಂಬಾ ಗಲಾಟೆ ಮಾಡಕ್ ಹೋದ್ರೆ ಒಂದೇ ಮಾರ್ಗ, ಏನ್ ಸರ್ ನಮ್ ನಮ್ಮ ಮರ್ಯಾದೆ ಪ್ರಶ್ನೆ, ನಮ್ಮ ಮರ್ಯಾದೆ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಪ್ರಾಬ್ಲಮ್ ಮಾಡ್ಕೊಳ್ಳೋದು, ಸಮಸ್ಯೆ ಮಾಡ್ಕೊಳ್ಳೋದು, ಈ ತರ ಮಾಡ್ಕೊಳಕ್ ಹೋಗ್ತೀವಿ. ಸಾಲವನ್ನ ಮಿತವಾಗಿ ತಗೊಂಡು ಮಿತವಾಗಿ ಬಳಸಿ ಅಂತ ಹೇಳ್ತಾ, ನನಗೆ ಮಾತಾಡೋದಕ್ಕೆ ಇಷ್ಟು ಮಾತನಾಡಬಾರ್ದಾಗಿತ್ತು, ದಯವಿಟ್ಟು ಮಾತಾಡಿದ್ದೀನಿ, ಕ್ಷಮ ಕ್ಷಮೆ ಇರಲಿ ಅಂತ ಹೇಳ್ತಾ, ನನ್ನ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ವಂದಿಸುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಾನು ಫೋನ್ ಮಾಡಿದ್ರೆ, ಸರ್, ನಮ್ ಬ್ಯಾಂಕ್ ಮ್ಯಾನೇಜರ್ ಫೋನ್ ಮಾಡ್ತಾ ಇದಾರೆ, ಎನ್ ಪಿ ಆಗಿದೆ ಅಂತ ಹೇಳಿದ್ರೆ, ಪಾಪ ಅವರು ಈಗ ಬ್ಯಾಂಕ್ ಆಫ್ ಬರೋದಲ್ಲಿ ಅವ್ರ ಸ್ವಂತ ದುಡ್ಡು ಹಾಕಿ ಕ್ಲೋಸ್ ಮಾಡ್ಬೇಕಿಲ್ಲ ಅಂದ್ರೆ ಆಗೋದಿಲ್ಲ. ಆ ಸಮಯದಲ್ಲಿ ಮಾದರಿಗೆ ಶ್ರೀನಿವಾಸ್ ಸರ್ ಅವ್ರಿಗೆ ಹೇಳಿದಾಗ ತುಂಬಾ ರಿಕವರಿ ಕೂಡ ಮಾಡ್ಕೊಟ್ಟಿದ್ದಾರೆ. ಸಾರಿಂದಾನೇ ಇವಾಗ ಪಿ ಎಂ ಶಾಜಲ್ಲಿ ನಮ್ದು ಮೊದಲನೇ ಸ್ಥಾನದಲ್ಲಿದ್ದಾರೆ. ಅವ್ರ ಆ ಇದು ಇಂಟ್ರೆಸ್ಟ್ ತಗೊಂಡು ಅವ್ರು ಮಾಡ್ತಾ ಇದ್ದಾರೆ. ನಾನು ಈಗ ನಮ್ ಸಾರ್ ಅವ್ರೆಲ್ಲರೂ ಮಾತಾಡಿದ್ದಾರೆ. ನಾನು ನಿಮ್ಗೆ ಮೂರೇ ಮೂರು ಹೇಳ್ತೀನಿ.